ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಬಿಗ್ಗೆಸ್ಟ್ ಟ್ವಿಸ್ಟ್ ಸಿಗ್ತದ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇವತ್ತು ಭೂಮಿ ಟೀ ಸ್ಟಾಲ್ ಓಪನ್ ಆಗ್ತಾ ಕೆಲಸಕ್ಕೆ ಹೋಗ್ತದಾಳೆ. ಅದೇ ಕಾರಣಕ್ಕೆ ಬೇಗನೆ ಎದ್ದು ಎಲ್ಲ ಕೆಲಸ ಕೂಡ ಮುಗಿಸಿ ಆಲ್ರೆಡಿ ತರಕಾರಿ ಹೆಚ್ಚುತ್ತಿದ್ದಾಳೆ. ಅತ್ತೆ ಬರ್ತಾರೆ, ಏನಮ್ಮ ಇದು ಆಲ್ರೆಡಿ ಎಲ್ಲ ಕೆಲಸ ಮಾಡಿ ತರಕಾರಿ ಹೆಚ್ಚುತ್ತಿದೆಯಲ್ಲ ಇಷ್ಟು ಬೇಗ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಅಪ್ಪು ಮತ್ತು ಅಂಜು ಇಬ್ಬರು ಕೂಡ ಎಕ್ಸಸೈಸ್ ಮಾಡ್ತಿದ್ದಾರೆ. ಈ ಕಡೆ ಭೂಮಿ ಹೋಗ್ತಿರೋದು ಅವ್ರಿಗೆ ಫುಲ್ ಖುಷಿ ಆಗ್ತದೆ. ಇಷ್ಟು ದಿನ ಮನೇಲಿ ನೋಡೋಕ್ಕಾಗ್ತಿರ್ಲಿಲ್ಲ, ಸದ್ಯ ನೆಮ್ಮದಿ ಆಗಿರ್ಬೋದು ಅಂತ. ಇತ್ತ ಕಡೆ ಭೂಮಿ ಅದು ಆತ ಇವತ್ತು ಫಸ್ಟ್ ಟೈಮ್ ಕೆಲಸಕ್ಕೆ ಹೋಗ್ತಿದ್ದಾನಲ್ವ, ಅದಕ್ಕೋಸ್ಕರನೇ ಬೇಗ ಎದ್ದು ಎಲ್ಲ ಕೆಲಸ ಮಾಡಿದ್ದೀನಿ, ಕಾಫಿ ಮಾಡ್ಕೊಂಡು ಬರ್ತೀನಿ ಅಂದಾಗ ಬೇಡಮ್ಮ, ನೀನೇನಮ್ಮ ನಾವಿಲ್ವ, ನಾನೇ ಮಾಡ್ತಿದ್ದೆ ಅಂದಾಗ ಪರವಾಗಿಲ್ಲ ಆತ, ನೀವು ರೆಸ್ಟ್ ತೊಗೋಬೇಕು, ಈಗ ನಿಮಗೆ ರಿಟೈರ್ಡ್ ಏಜು, ಈಗ ಏನೇ ಇದ್ದರೂ ನಾನು ಕೆಲಸ ಮಾಡಬೇಕು, ಮನೆ ಸೊಸೆ ಅಲ್ವಾ, ಎಲ್ಲ ಜವಾಬ್ದಾರಿ ತೊಗೊಂಡು ಮಾಡಬೇಕು, ನಾನು ಮಾಡ್ತೀನಿ, ನೀವು ಆರಾಮಾಗಿರಿ, ಕಾಫಿ ಮಾಡ್ಕೊಂಡು ಬರಲ್ಲ ಅಂದಾಗ ಪರವಾಗಿಲ್ಲ ಅಮ್ಮ, ನಾನು ಹೊರಗಡೆ ಹೋಗಿ ಗಿಡಕ್ಕೆಲ್ಲ ನೀರು ಹಾಕಿ ಬರ್ತೀನಿ, ನೀನು ತರಕಾರಿ ಹೆಚ್ಚುತ್ತಿರು, ಒಟ್ಟಿಗೆ ಬಂದು ಕಾಫಿ ಕುಡಿಯೋಣ ಅಂತ ಹೇಳಿ ಹೋಗ್ತಾರೆ. ನಂತರ ಸತ್ಯ ಇವಳು ಕೆಲ್ಸಕ್ಕೆ ಹೋಗ್ತಿರೋದ್ರಿಂದ ನಾವು ನೆಮ್ಮದಿ ಆಗಿರ್ಬೋದು. ಮತ್ತು ಅಪ್ಪು ಮತ್ತು ಅಂಚು ಮಾತಾಡ್ಕೊಂಡ್ರೆ ಅಯ್ಯೋ ನಿಮಗೆ ಬೇಜಾರಾಗುತ್ತೆ ಅಂತ ಅಂದ್ಕೊಂಡಿದ್ದೆ, ಎಷ್ಟೊಂದು ಖುಷಿ ಆಗ್ತಿದ್ಯಾ ನಿಮಗೆ ಅಂದಾಗ ನಮ್ಗೆ ಯಾಕೆ ಬೇಜಾರಾಗಬೇಕು ಅಂತ ಭೂಮಿನ ಕೇಳ್ತಾರೆ. ಯಾಕೆ ಅಂದರೆ ನಾನು ಸಾಹೇಬ್ರ ಜೊತೆ ಇಲ್ಲಿರೋದನ್ನೇ ನಿಮಗೆ ಸಹಿಸ್ಕೊಡೋಕ್ಕಾಗ್ತಿರ್ಲಿಲ್ಲ, ಇಲ್ಲಿ ಕೆಲಸದಿಂದ ಮುಗಿಸ್ಕೊಂಡು ಬಂದಮೇಲೆ ಅವ್ರ ಜೊತೆ ಇರ್ತದೆ, ಬಟ್ ಅಲ್ಲಿ ಯಾವಾಗಲೂ ಕೂಡ ಅವರು ಇರೋಷ್ಟೊತ್ತು ಕೂಡ ಅಲ್ಲೂ ಇರ್ಬೋದು ಇಲ್ಲೂ ಇರ್ಬೋದು, ತುಂಬ ಟೈಮ್ ಸ್ಪೆಂಡ್ ಮಾಡ್ಬೋದು ನಾನು ಸಾಹೇಬ್ರ ಜೊತೆ ಅಂದಾಗ ಈ ಕಡೆ ಅವರಿಬ್ರಿಗೂ ಕೂಡ ಉರ್ತೋಗುತ್ತೆ, ಹೌದಲ್ವಾ, ಈ ಒಂದು ನಾವು ಟ್ರ್ಯಾಕಲ್ಲಿ ಯೋಚನೆ ಮಾಡಲಿಲ್ವಲ್ಲ ಅಂತ ಹೇಳಿ. ತದನಂತರ ಈ ಕಡೆ ಯಜಮಾನರು ಇನ್ಸ್ಪೆಕ್ಟರ್ ಕೂಡ ಬರ್ತಾರೆ. ತದನಂತರ ಭೂಮಿ ಮತ್ತು ಇನ್ಸ್ಪೆಕ್ಟರ್ ಇಬ್ಬರು ಕೂಡ ಜಾಲಿಯಾಗಿ ಮುದ್ದು ಮುದ್ದಾಗಿ ಮಾತಾಡಿಕೊಂಡು ಅಂಜು ಬರ್ತದಾಳೆ ಅಂತ ಏನು ಇನ್ಸ್ಪೆಕ್ಟರ್ ಅಂತೂ ಏನು ಭೂಮಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ರೀತಿ ಡ್ರಾಮಾ ಮಾಡ್ಕೊಂಡು ಬರ್ತಾರೆ. ಈ ಕಡೆ ಸಾಕು ನಿಲ್ಲಿಸ್ರಿ ಡ್ರಾಮಾನ, ಏನು ರೀ ಇಷ್ಟೊಂದು ಡ್ರಾಮಾ ಮಾಡ್ತಿದ್ರ ಅಂದಾಗ ಅಂಜು ಬರ್ತಿದ್ಲು ಕಾಣಿಸ್ಲಿಲ್ವಾ ಅಂದಾಗ ಅಂಜು ಬರ್ತಿದ್ಲು ಅಂದ ಮಾತ್ರಕ್ಕೆ ಕೈ ಮೇಲೆ ಹಾಕ್ಕೊಂಡು ಬಂದ್ಬಿಡೋದ, ಅದೆಲ್ಲ ಸರಿನಾ, ಹಾಗೆ ಹೀಗೆ ಅಂತ ಭೂಮಿ ಮತ್ತು ಇನ್ಸ್ಪೆಕ್ಟರ್ ಎಂದಿನಂತೆ ಕೋಳಿ ಜಗಳ ಮಾಡ್ಕೋತಾ ಇರ್ತಾರೆ. ಜೊತೆಗೆ ಇದೆಲ್ಲ ಇಟ್ಕೋಬೇಡಿ ನನ್ನ ಹತ್ರ ಹಾಗೆ ಹೀಗೆ ಅಂತ ಹೇಳಿ ಭೂಮಿ ಹೇಳ್ತಿದ್ರೆ ಹೌದೌದು ನಿಮ್ಮ ಹತ್ರ ಇಟ್ಕೊಳ್ದೆ ಇನ್ಯಾರ ಹತ್ರ ಇಟ್ಕೊಳ್ಳಿ ಹಾಗೆ ಹೀಗೆ ಅಂತ ಮಾತನಾಡ್ತಿರ್ತಾರೆ. ಇಲ್ಲ ಅಂದರೆ ಅನುಮಾನ ಬಂದ್ಬಿಡುತ್ತೆ ಹಾಗೆ ಹೀಗೆ ಅಂತ, ನೀವು ಇನ್ಸ್ಪೆಕ್ಟರ್ ಆಗೋಕ್ಕೂ ಮುನ್ನನೇ ಎಷ್ಟು ಕಡಿಮೆ ಬೈತಿದ್ರಿ, ಈಗ ಜಾಸ್ತಿ ಬೈತಿರಲ್ರಿ ಅಂತ ಭೂಮಿ ಮಾತಾಡ್ತಿರ್ತಾರೆ. ಸರಿ ಆಯಿತು ಅಂತ ಹೇಳಿ ಇಬ್ಬರು ಜಗಳ ಆಡ್ಕೋತಿದ್ರೆ ಅಷ್ಟರಲ್ಲಿ ಅಮ್ಮ ಬರ್ತಾರೆ. ಏನಿದು ಆಲ್ರೆಡಿ ಇಬ್ಬರು ಜಗಳ ಮಾಡ್ಕೋತಿದ್ರೆ ಈಗಲೇ ಜಗಳನೂ ಮಾಡ್ತಾ ಪ್ರೀತಿನೂ ಮಾಡ್ತಾ ಇರಿ, ತಗೊಮ್ಮ ಭೂಮಿ ಅಂತ ಹೇಳಿ ಟಿಫಿನ್ ಕೊಟ್ಟು ಕಳಿಸ್ತಿದ್ದಾರೆ ಅತ್ತೆ ಕೂಡ. ನಂತರ ಈ ಕಡೆ ಸೈಕಲ್ ಮೇಲೆ ನಡೀರಿ, ನಾನು ನನ್ನ ರಥದ ಮೇಲೆ ಬರ್ತೀನಿ ಅಂತ ಇನ್ಸ್ಪೆಕ್ಟರ್ ಹೇಳಿದೆ. ನನಗೇನು ಅಟೆಂಡೆನ್ಸ್ ಆಗಬೇಕಿಲ್ಲ, ನಾನು ಎಷ್ಟೊತ್ತಿಗೆ ಹೋದರೂ ಆಗತ್ತೆ, ಮೊದಲು ನೀವು ಅಟೆಂಡೆನ್ಸ್ ಆಗಬೇಕು, ಬೇಗ ನಡೀರಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಸೈಕಲ್ ಮೇಲೆ ಭೂಮಿ, ಈ ಕಡೆ ತನ್ನ ರಥದಲ್ಲಿ ಇನ್ಸ್ಪೆಕ್ಟರ್ ಇಬ್ಬರು ಕೂಡ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಪೊಲೀಸ್ ಸ್ಟೇಷನ್ಗೆ ಬರ್ತದಾಗೆ ಏನು ಇದು ನಿನಗೆ ಅಷ್ಟೊಂದೆಲ್ಲ ಪ್ರಾಬ್ಲಮ್ ಇದೆ, ಆದರೂ ಕೂಡ ಪ್ರಾಣಕ್ಕಪಾಯ ಇದ್ದರೂ ಇಲ್ಲಿಗೆ ಬರಬೇಕಿತ್ತ ಅಂತ ಸತ್ಯನ ಕೇಳ್ತಿದ್ದಾರೆ. ಪರವಾಗಿಲ್ಲ, ಆ ರೀತಿ ಏನಿಲ್ಲ ಅಂತ ಹೇಳಿ ಭೂಮಿ ಕೂಡ ಹೇಳ್ತಾರೆ. ನಂತರ ಈ ಕಡೆ ಇನ್ಸ್ಪೆಕ್ಟರ್ ಅಂತೂ ತನ್ನನ್ನು ಎಷ್ಟು ಚಂದ ನೋಡ್ಕೋತಿದ್ದಾರೆ ಅಂತ ಗೊತ್ತಾಗಬೇಕು ಅಂತ ಅಂದ್ಕೊಂಡಿದ್ದೆ. ತಗೊಳ್ಳಿ ಟಿಫನ್, ನೀವು ತೊಗೊಂಡು ಹೋಗ್ತೀರಾ ಅಥವಾ ನಾನೇ ತಂದು ಕೊಡಲಾ ಅಂತ ಭೂಮಿ ಹೇಳಿದ ತಕ್ಷಣ ಇಲ್ಲ ಇಲ್ಲ ನಾನೇ ಬಂದು ತೊಗೊಂಡು ಹೋಗ್ತೀನಿ ಆನಂತರ ಅಂತ ಇನ್ಸ್ಪೆಕ್ಟರ್ ಹೇಳಿ ಒಳಗಡೆ ಹೋಗ್ತಿದ್ದಾಗೆ ಉರ್ತೋಗ್ತಿದ್ದಾರೆ. ಎಷ್ಟೆಲ್ಲ ಡವ್ ಹೊಡಿತಾಳೆ, ಏನು ಹೆಂಡತಿ ಥರ ಏನು ಪೋಸ್ ಕೊಟ್ಕೊಂಡು ಹಾಗೆ ಹೀಗೆ ಅಂತ ಮಾತನಾಡ್ತಾರೆ. ಅಷ್ಟರಲ್ಲಿ ಕಾಲ್ ಮಾಡ್ತಾರೆ ಭೂಮಿಗೆ. ಕಾಲ್ ಮಾಡಿದ್ದೆ ಈ ಕಡೆ ನಂದು ಟಿಫನ್ ತೊಗೊಂಡು ಬಾ ಅಂತ ನೆಪ ಮಾಡಿ ಕರೆದು ಈ ಕಡೆ ಭೂಮಿನ ಏನು ಅನ್ಕೊಂಡಿದ್ಯಾ ನೀನು, ನೀನು ನನ್ನ ಗಂಡನ ಥರ ನಿನ್ನ ಹೆಂಡತಿ ಥರ ಏನು ಅನ್ಕೊಂಬಿಟ್ಟಿದ್ಯಾ ನೀನು, ಏನು ಗಂಡಂಗೆ ಮಾತಾಡ್ಸೋ ರೀತಿ ಮಾತಾಡ್ತೀಯಾ ಅಂತಂದರೆ ನೀವು ನನಗೆ ತಾಳಿ ಕಟ್ಟಿದ್ರ ಅಂದಮೇಲೆ ತಾಳಿ ಕೊಡಬೇಕಾಗಿರೋ ಗೌರವ ಕೊಡಲೇಬೇಕಲ್ವ ಅಂತೆಲ್ಲ ಭೂಮಿ ಮಾತಾಡ್ತಿದ್ದಾರೆ. ಅಲ್ಲೇ ಇಬ್ಬರು ಜಗಳ ಮಾಡ್ಕೊಳ್ಳೋಕೆ ಶುರು ಮಾಡ್ಕೋತಾರೆ. ಜೊತೆಗೆ ನೀವೇನಾದರೂ ಇದೇ ರೀತಿ ರೇಗ್ತಾ ಇದ್ದರೆ ನಾನು ಏನು ಮಾಡ್ತೀನಿ ಗೊತ್ತಾ ಅಂತ ಭೂಮಿ ಹೇಳ್ತಿದ್ರೆ, ಏನ್ರಿ ಮಾಡ್ತೀರಾ ಏನ್ರಿ ಮಾಡ್ತೀರಾ ಅಂತ ಇನ್ಸ್ಪೆಕ್ಟರ್ ಕೇಳ್ತಿದ್ರೆ ಈ ಕಡೆ ಸತ್ಯಾಡ ಮುತ್ತು ಕೊಟ್ಬಿಡ್ತೀನಿ ಅಂತ ಹೇಳು ಅಂದ ತಕ್ಷಣ ಮುತ್ತು ಕೊಟ್ಬಿಡ್ತೀನಿ ಅಂತ ಭೂಮಿ ಹೇಳಿದ ತಕ್ಷಣ ಇಬ್ಬರು ಕೂಡ ಹಾಗೆ ಚುಪ್ಪಾಗ್ಬಿಡ್ತಾರೆ. ಈ ಕಡೆ ಸತ್ಯಣ್ಣ ಅಂತ ಹೇಳಿ ಈ ಕಡೆ ಸತ್ಯವರು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ತದನಂತರ ಈ ಕಡೆ ಇಬ್ರಿಗೂ ಕೂಡ ಡಿಕ್ಕಿ ಆಗುತ್ತೆ. ಒಮ್ಮೆ ಡಿಕ್ಕಿ ಹೊಡೆದ್ರೆ ಸಾಲದು, ಮತ್ತೊಮ್ಮೆ ಡಿಕ್ಕಿ ಹೊಡಿಲ್ಲ ಅಂತ ಭೂಮಿ ಕೇಳಿದಾಗ ಮೊದಲು ಇಲ್ಲಿಂದ ಹೋಗ್ತಾ ಇರಿ ಅಂತ ಹೇಳ್ತಾರೆ. ಈ ಕಡೆ ಶ್ರವಣ ಡಾಕ್ಟರ್ಗೆ ಕಾಲ್ ಮಾಡ್ತಾರೆ, ಬಟ್ ಡಾಕ್ಟರ್ ರಿಸೀವ್ ಮಾಡೋದಿಲ್ಲ, ನರ್ಸ್ ರಿಸೀವ್ ಮಾಡ್ತಾರೆ. ಪ್ರಭಾಕರ್ ಬಗ್ಗೆ ಕೇಳಿದಾಗ ಅವ್ರು ಕೋಮಾದಲ್ಲಿದ್ದಾರೆ, ಹಾಗಾಗಿ ಪ್ರಜ್ಞೆ ಬರುತ್ತೆ ಅಂದಾಗ ಅವ್ರು ಏನಾದರೂ ನನ್ನ ಬಗ್ಗೆ ಕೇಳಿದ್ರೆ ಶ್ರವಣಿಗೆ ಅವ್ರಿಗೆ ಏನಾದರೂ ಹೇಳಬೇಕಿತ್ತ ಅಂತ ಕೇಳಿ, ಅವ್ರೇನಾದರೂ ಹೇಳಿದರೆ ರೆಕಾರ್ಡ್ ಮಾಡಿ ನನಗೆ ಇನ್ಫಾರ್ಮ್ ಮಾಡಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಒಪ್ಕೋತಾರೆ. ತದನಂತರ ಇಲ್ಲಿ ಅತ್ತೆ ಎಲ್ಲರೂ ಕೂಡ ಭೂಮಿನ ಮಿಸ್ ಮಾಡ್ಕೊತಿದ್ದಾರೆ, ಅಜ್ಜಿ ಕೂಡ ಮಿಸ್ ಮಾಡ್ಕೊತಿದ್ದಾರೆ. ರುಚಿ ರುಚಿಯಾಗಿ ಟೀ ಮಾಡೋಳ್ತಾರೆ, ಕಾಫಿ ಮಾಡು ಟೀ ಮಾಡು ಅಂತ ಕೂಡ ಹೇಳ್ತಿದ್ದಾರೆ. ಇದರಿಂದ ಅಂಜುಗೆ ತುಂಬ ಕೋಪ ಬಂದ್ಬಿಡುತ್ತೆ. ಅಲ್ಲಿ ನಿಜವಾಗ್ಲೂ ಕೂಡ ಭೂಮಿ ಮತ್ತು ಅಲ್ಲಿ ಅಜಿತ್ ಇಬ್ಬರು ಕೂಡ ಎಷ್ಟು ಕ್ಲೋಸ್ ಆಗಿದ್ದಾರೆ, ಹೋಗಿ ನೋಡ್ಕೊಂಡು ಬರೋಣ ಅಂತ ಅಪ್ಪು ಜೊತೆ ಹೊರಗಡೆ ಹೋಗ್ತಿದ್ದಾಳೆ. ಜೊತೆಗೆ ಈ ಕಡೆ ಅಮ್ಮಂಗೆ ತುಂಬ ಕೆಲಸ ಇದೆ ಅಂತ ಹೇಳಿ ಹೊರಗಡೆ ಹೋಗಿ ಬರ್ತೀವಿ, ಬೋರ್ ಆಗ್ತಿದೆ ಅಂತ ಅಪ್ಪುಗೆ ಅಂತ ಹೇಳಿ ಹೊರಗಡೆ ಹೋಗಬೇಕಿದ್ರೆ ದೊಡ್ಡಪ್ಪ ಬಂದು ಫೋನ್ ಚಾರ್ಜ್ ಹಾಕಮ್ಮ ಅಂತ ಕೊಡ್ತಾರೆ. ಹಾಗಾಗಿ ಇಲ್ಲಿ ಅಂಜು ಬಂದಿದೆ, ಅಮ್ಮ ದೊಡ್ಡಪ್ಪನ ಫೋನ್ ಚಾರ್ಜ್ ಹಾಕಿಬಿಡು ಅಂತ ಕೊಟ್ಟಾಗ ಆ ಫೋನ್ಗೆ ನರ್ಸ್ ಕಾಲ್ ಮಾಡಿದ್ದೆ, ಇಲ್ಲಿ ಪ್ರಭಾಕರ್ ಅವ್ರಿಗೆ ಪ್ರಜ್ಞೆ ಬಂದಿದೆ ಅಂತ ಹೇಳ್ತಾರೆ. ಫೋನ್ ರಿಸೀವ್ ಮಾಡಿದ್ದು ಇಲ್ಲಿ ಅಂಜು ಅಮ್ಮ ಆಗಿರೋದ್ರಿಂದ ತುಂಬ ಶಾಕ್ ಆಗ್ತದೆ. ಈ ಥರ ಎಲ್ಲದರ ನಡುವೆ ಮತ್ತೆ ಈ ಕಡೆ ಬ್ಯಾಸ್ಕೆಟ್ ತೊಗೊಂಡು ಮತ್ತೆ ಊಟದ ಬ್ಯಾಸ್ಕೆಟ್ ತೊಗೊಂಡು ಒಳಗಡೆ ಹೋಗಬೇಕಾಗಿದೆ ಪೊಲೀಸ್ ಸ್ಟೇಷನ್ ಒಳಗಡೆ ಇಲ್ಲಿ ಭೂಮಿ, because ಅಲ್ಲಿ ಚಪಾತಿ ಮಾತ್ರ ಇದೆ, ಹಾಗಾಗಿ ಪಲ್ಯ ಇಲ್ಲಿ ಸೇರಿಕೊಂಡಿದೆ. ಹಾಗಾಗಿ ಮತ್ತೆ ಒಳಗಡೆ ಹೋಗಬೇಕಾಗುತ್ತೆ. ಇಬ್ಬರ ನಡುವೆ ಮತ್ತೆ ಮುದ್ದು ಮುದ್ದು ಕಿತ್ತಾಟ ನಡೀತದೆ. ಇದು ಎಲ್ಲದರ ನಡುವೆ ಈ ಕಡೆ ಸೈಕಲ್ ಸವಾರಿ, ಈ ಕಡೆ ನಮ್ಮ ಇನ್ಸ್ಪೆಕ್ಟರ್ ಕೂಡ ಸೈಕಲ್ ಸವಾರಿ. ಓ ಮೈ ಗಾಡ್, ಇಬ್ಬರು ಕೂಡ ಸೈಕಲ್ ಸವಾರಿ ಮಾಡ್ತಾ ಹತ್ರ ಆಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್ ಮಾಡಿ.